ಹೊಸ ನೆಲ್ಲೂಡಿ ಗ್ರಾಮದಲ್ಲಿ ಹುಲ್ಲಿನ ಬಣವೆಗೆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳು. ಕಿಡಿಗೇಡಿತನಕ್ಕೆ ಎಂಬತ್ತು ಸಾವಿರ ಮೌಲ್ಯದ ಹುಲ್ಲಿನ ಬಣವೆ ಭಸ್ಮ. ದನ ಕರುಗಳ ಮೇವಿಗಾಗಿ ಸಂಗ್ರಹಿಸಿದ್ದ ಮೂವತ್ತು ಬಂಡಿಯಷ್ಟು ಹುಲ್ಲಿನ ಬಣವೆಗೆ ನಿನ್ನೆ ತಡರಾತ್ರಿ ಕೆಲ ಕಿಡಿಗೇಡಿಗಳು ಬಣವೆಗೆ ಬೆಂಕಿ ಹಚ್ಚಿದ ಘಟನೆ ಕುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸ ನೆಲ್ಲೂಡಿ ಗ್ರಾಮದಲ್ಲಿ ಜರುಗಿದೆ. ಕಳೆದ ಮೂರು ತಿಂಗಳಿಂದ ಗ್ರಾಮದಲ್ಲಿ ರಾತ್ರಿ ವೇಳೆ ಕಳ್ಳತನ, ಮನೆ ಬಾಗಿಲಿಗೆ ಕಲ್ಲು ಎಸೆಯೋದು, ಅಂಗಡಿ ಹೊಡೆಯೋದು ಮತ್ತು ಬಣವೆಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದು ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಕಿಡಿಗೇಡಿಗಳು ಹಚ್ಚಿದ ಬೆಂಕಿಗೆ ಮೂವತ್ತು ಬಂಡಿಯಷ್ಟು ಹುಲ್ಲಿನ ಬಣವೆಗೆ ಬೆಂಕಿ ಬಿದ್ದಿದೆ. ಬೆಂಕಿ ಜ್ವಾಲೆಗೆ ಇಡೀ ಬಣವೆ ಸುಟ್ಟು ಬೂದಿಯಾಗಿದೆ. ಒಟ್ಟು ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಹುಲ್ಲು ಸುಟ್ಟು ನಷ್ಟವಾಗಿದೆ ಎಂದು ರೈತ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ಹೊಸ ನೆಲ್ಲೂಡಿ ಚಂದ್ರಪ್ಪ ಮೂವತ್ತು ಅರವತ್ತು ರೂಪಾಯಿದ್ದು ಹುಲ್ಲು ಸುಟ್ಟಿದ್ದಾರೆ ಬೆಂಕಿ ಹಚ್ಚಿ. ಏನ್ರಿ ಇದಕ್ಕೆ ಮತ್ತೆ ನಿಮ್ಮ ಮಾಹಿತಿ ಏನು ಹೇಳ್ತೀರಿ? ಪೊಲೀಸರು ಸ್ವಲ್ಪ ಬಂದು ಎನ್ಕ್ವೈರಿ ಮಾಡಿ ಇದನ್ನು ಏನು ನಮಗೆ ಪರಿಹಾರ ನೀಡಿ ಸರ್. ಒಂದು ಮೂವತ್ತು ಬಂಡಿ ಹುಲ್ಲು ಹಾಕಿದ್ವಿ ಸರ್.
ನಮ್ಮದು ಬಳ್ಳಾರಿ ಜಿಲ್ಲಾ ಕ ಕುರುಗೋಡು ತಾಲೂಕು ಹೊಸನಹಳ್ಳಿ ಗ್ರಾಮ. ನಮ್ಮ ಇದು ಊರಲ್ಲಿ ಬಂದು ಬೆಂಕಿ ಹಚ್ಚಿದ್ದಾರೆ. ಒಂದು ನಾಲ್ಕೈದು ಜನ ಬಂದು ಹೊಸನೆಲ್ಲೂಡಿ ಗ್ರಾಮ ಬೆಂಕಿ ಹಚ್ಚಿದ್ದಾರೆ.
ಹೊಸ ನೆಲ್ಲೂಡಿ ಹೊಸ.
ಅದು ಮೂರು ಗಂಟೆ ಸುಮಾರು ನಡೆದಿದೆ. ನಮಗೆ ಇಲ್ಲಿ ಪ ಪಕ್ಕದವ್ರ ಮನೆಯವರು ನಾವು. ಆ ಬಣವೆ ಮುಂದುಗಡೆಯಿಂದ ನಮ್ಮ ಮನೆ. ಆ ಕಿಟಕಿಯಿಂದ ಬೆಳಕು ಕಂಡಿದ್ದು ನಾವು ನೋಡಿದ್ವಿ. ಆವಾಗಿದ್ದು ಕಿಟಕಿ ತೆಗೆದು ನೋಡಿದ್ರೆ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಹೊರಗಡೆ ಬಂದು ಇನ್ನೆಲ್ಲರನ್ನ ಕರೆದುಬಿಟ್ಟು ಫೈರ್ ಇಂಜಿನಿಗೆ ಫೋನ್ ಮಾಡಿ ನಾವು ಆರಿಸೋ ಪ್ರಯತ್ನ ಮಾಡಿದ್ವಿ. ಆದರೆ ಆರಲಿಲ್ಲ ಅದು. ಅದು ಹೆಚ್ಚು ಕಡಿಮೆ ಒಂದು ಮೂವತ್ತು ಬಂಡಿ ಹುಲ್ಲು ಎಲ್ಲ ಸುಟ್ಟು ಎಲ್ಲ ಇದಾಯಿತು. ಮತ್ತು ಅದು ಟ್ಯಾಕ್ಟ್ರಿ ತಗೊಂಬಂದು ಜೆ ಸಿ ಬಿ ತಗೊಂಬಂದು ಅದನ್ನೆಲ್ಲ ಆರ್ಬಡ್ದು ಎಲ್ಲ ಆ ಕಡೆ ಬೈಲಿಗೆ ಬೈಲಲ್ಲಿ ಹಾಕಿದ್ದೀವಿ.
ಓಟು ಬಾಡಿಗೆ ಕೇಳ್ಸ್ಯಾರ.
ಬಣವಿಗೆ ಒಂದು ಒಂದು ಬಂಡಿಗೆ ಬಂದು ಸಾವಿರ ರೂಪಾಯಿ ಏರೋಕ್ಕೆ, ಒಂದು ಎಕರೆಗೆ ಬಂದು ಸಾವಿರ ರೂಪಾಯಿ ತಗೊಂತಾರೆ.
ಹ್ಞೂ. ಮಸ್ತ್ ಅದಾವ ರೀ.
ಇಲ್ಲಿ ಒಂದು ಡಬ್ಬ ಅಂಗಡಿಗೆ ಒಂದು ಬೆಂಕಿ ಹಚ್ಚಿ ಹೋಗಿದ್ದಾರೆ. ಅದು ಸುಟ್ಟು ಸುಡೋಕೆ ಅದು ತಾಡ್ಪಲ್ಗೆ ಹಚ್ಚಿ ಹೋಗಿದ್ದಾರೆ. ಅರ್ಧಕ್ಕೆ ಸುಟ್ಟು ಬಿಟ್ಟು ಅದು ಕೆಳಗೆ ಬಿದ್ದಿದೆ. ಇನ್ನು ಅಲ್ಲಿಗೆ ಆರೋಗಿದೆ ಅದು.
ಗ್ರಾಮದಲ್ಲಿ ಹೆಚ್ಚಾದ ಕಳ್ಳತನ, ಕಿಡಿಗೇಡಿತನಕ್ಕೆ ಅಧಿಕಾರಿಗಳು ಬ್ರೇಕ್ ಹಾಕ್ತಾರಾ ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, Kampli.
ನಮ್ದು ಕೂಡ ಹೊಸನಲ್ಲಿ ನೋಡಿ ಸರ್, ಡಬ್ಬಿ ಅಂಗಡಿ ಇಟ್ಕೊಂಡಿವಿ ಚಿಕ್ಕದಾಗಿ. ಅದರಲ್ಲಿ ಎಲ್ಲ ಮಾಲು ಕೂಡ ಮೊನ್ನೆ ಇಳಿಸ್ಕೊಂಡಿನಿ, ಒಂದು ಐದು ಸಾವಿರ ಹತ್ತು ಸಾವಿರ ಮಾಲು ಐತಿ. ಮತ್ತು ಅದು ಸುತ್ತ ತಾಡ್ಪಲ್ ಕಟ್ಟಿವಿ. ರಾತ್ರಿ ಅವ್ರು ಯಾವಾಗ ಹಚ್ಚಾರೋ ಗೊತ್ತಿಲ್ಲ. ನಾವು ನೋಡಿರೋದನ್ನ ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿ ಬಗಲಾಗಿ ಇವ್ರದ್ದು ಬಣಿವೆ ಆಗಿರೋದಕ್ಕೆ ಎಲ್ಲರೂ ನಾವು ಪಕ್ಕದವ್ರು ಆಗಿರೋದ್ರಿಂದ ಇಲ್ಲೇ ಇದೀವಿ ಎಲ್ಲರೂ. ನಾವು ಅಂಗಡಿ ಕಡೆಗೆ ನೋಡಿಲ್ಲ. ಅದು ನಮ್ಮ ಪುಣ್ಯಕ್ಕೆ ದೇವ್ರ ಒಂದು ಕೃಪೆಯಿಂದ ಅಲ್ಲಿಗೆ ಆರೋಗಿ ನಮ್ಗೇನು ತೊಂದರೆ ಆಗಿಲ್ಲ. ಒಟ್ಟು ಬೆಂಕಿಗೆ ಬೆಂಕಿ ಅಂತೂ ಹಚ್ಚಾರ. ಅದು ಸುಟ್ಟಿದ್ರೆ ಎಲ್ಲ ಲಾಸ್ ಆಕಿತ್ತು, ಡಬ್ಬಿನೂ ನಮಗೆ ಸುಟ್ಟೋಗ್ತಿತ್ತು. ಅದ್ರಲ್ಲಿದ್ದ ನಮಗೇನು ಸಿಗ್ತಿದ್ದಿಲ್ಲ. ಆ ಥರ ನಮಗೆ ತೊಂದರೆ ಆಗೈತೆ ನೋಡಿ ಸರ್. ಎಲ್ಲ ಮನೆಯಲ್ಲಿ ಈ ಥರ ನಡೆಯೋದಕ್ಕೆ ಹೆಣ್ಮಕ್ಳಿಗೆ ಭಾಳ ಕಷ್ಟ ಆಗೈತಿ. ಹೊರಗೆ ನಾವು ರಿಸೆಸಿಗೆ ಬರ್ಬೇಕು ಅಂದ್ರೂ ಭಾಳ ನಮಗೆ ಭಯ ಆಗ್ತದೆ ಸರ್.